ಫ್ರೆಂಡ್ಸ್, ಬೆಳಗ್ಗೆ ವಿಡೋನ ಶುರು ಮಾಡ್ತಾ ಇದ್ದೀನಿ ನೋಡ್ರಿ. ಇವತ್ತಂತೂ ಫಂಕ್ಷನ ಫುಲ್ ಎಕ್ಸೈಟ್ಮೆಂಟ್ ಐತೆ ಎಲ್ಲರಿಗೂ. ಏನು ಶರಮ್ಮ
ಬರ್ರಿ ಎಲ್ಲರೂ ಸನೆ ಇದ್ದವರು ನಮ್ಮ ಸ್ನೇಹನು.
ಆಯ್ತು, ಇದು ವಿಡಿಯೋ ಹಾಕಷ್ಟೊತ್ತಿಗೆ ಕಾರ್ಯಕ್ರಮ ಮುಗ್ದಿರ್ತೈತಿ.
ಹ್ಞೂ ಮತ್ತೆ
ರಾತ್ರಿ ಎಡಿಟ್ ಮಾಡೋಕ್ಕಾಗಿಲ್ಲ. ಇವತ್ತು ಗುರುವಾರ ಇಪ್ಪತ್ತೆರಡನೇ ತಾರೀಕಿಗೆ ವಿಡಿಯೋನೇ ಹಾಕಿರಂಗಿಲ್ಲ ನಾನು, ಯಾಕಂದ್ರೆ ನಿನ್ನೆ ಅದು ಇದು ಕೆಲಸ ಇತ್ತು, ಹಾಗಾಗಿ ಎಡಿಟ್ ಮಾಡೋಕ್ಕಾಗಿಲ್ಲ. ಈ ಸದ್ಯಕ್ಕೆ ಬೆಳಗ್ಗೆ ಎದ್ವಿ, ನೀರು ಕಾಯ್ದು ಆಲ್ರೆಡಿ ಹುಡುಗರು ಎದ್ದಾರ, ಜಳಕ ಕ ಮಾಡಾರದಾರ, ಇನ್ನು ಈ ನೀರು ಕಾಯ್ದಾವು, ಬಾಂಡೆ ಗಿಡ ಗ್ಯಾಸ್ ಕಟ್ಟಿ ವರ್ಷರ ಕಸ ಹೊಡ್ದಾರ. ಸೊ ಈ ಸದ್ಯಕ್ಕೆ ನೀರು ಕಾಯ್ದಾವು, ಜಳಕ ಮಾಡಬೇಕು. ಮೊದಲು ಸ್ನೇಹ ಎರಿರೆ ಬಂದಿನಿ, ಅವರಿಬ್ಬರು ಅಕ್ಕದೇರು ಕುಡ್ಕೊಂಡು ಆಕೆ ತಂಗಿನ ಎರಿತಾರೆ. ಈ ಸದ್ಯಕ್ಕೆ ಇವತ್ತು ಫಂಕ್ಷನ್ ಸಲುವಾಗಿ ಅದೊಂಥರ ಖುಷಿ ಅಲ್ರಿ. ಥಂಡಿ ಅಂತೂ ಸಿಕ್ಕಾಪಟ್ಟೆ ಐತಿ, ಮಳೆ ಅಂತೂ ಬೆಳಗನ ಆಗೈತೆ ನೋಡ್ರಿ ಫ್ರೆಂಡ್ಸ. ಆರಾಮ್ ಸಿರಿ ಫಂಕ್ಷನ್ ಆಗುತ್ತನ, ಯಾರಿಗೂ ಏನೂ ಅಡಚಣೆ ಆಗ್ಲಾರ್ದಂಗೆ ಆರಾಮ್ ಸಿರಿ ಫಂಕ್ಷನ್ ಆಗಲಿ ಅಂತೇಳಿ ರಾಯರ ಹತ್ರ ಕೇಳ್ಕೊಡೋದು. ಇವತ್ತು ಸ್ಪೆಷಲ್ ಡೇ ಅಂತಂದ್ರೆ ಗುರುವಾರ, ರಾಯರ ವಾರನೂ ಕೂಡ ಬಂದೈತಿ. ಹಾಗಾಗಿ ಹೆಚ್ಚಿನ ಒಂದು ಧೈರ್ಯ, ಎಲ್ಲ ಒಳ್ಳೇದಾಗುತ್ತೆ ಅನ್ನೋದೊಂದು ಖುಷಿ ಸಂಭ್ರಮ ಇದ್ದೇ ಇರ್ತೈತಿ. ಸೊ ಇವಾಗಂತೂ ಬೆಳಗ್ಗೆ ಈಗ ಫಂಕ್ಷನ್ದು ರುಟೀನ್ ಚಾಲೂ ಆಗೈತಿ. ಆದಷ್ಟು ಈ ಕಂಟೆಂಟ್ ವೀಡಿಯೋಗಳು ಇರ್ತಾವೆ ಫಂಕ್ಷನ್ದು, ಏನು ಮಾಡ್ತೀವಿ ಏನಂತೇಳಿ ವೀಡಿಯೋಗಳ್ನ ತೊಗೊಳೋದಕ್ಕೆ ನಿಮ್ಗೆಲ್ಲರಿಗೆ ಶೇರ್ ಮಾಡಿ. ನೀವು ಬರೋಕ್ಕಾಗಿಲ್ಲ ಆದ್ರೂ ಯಾವ ಥರ ಎಲ್ಲ ಆಗೈತೆ ಅಂತೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಜೊತೆಗೆ ನಿಮ್ಮೆಲ್ಲರ ಆಶೀರ್ವಾದ ಇದ್ದೇ ಇರುತ್ತಾ ಅಂತ ಹೇಳ್ಕೇಸಿ ಅನ್ಕೋತೀನಿ. ಸೊ ಇವಾಗ ಶುರು ಆಗೈತೆ ನೋಡ್ರಿ ದಿನ. ಜಳಕ ಮಾಡಿಕೊಂಡು ಇಲ್ಲಿ ಪಾರ್ಕಿಂಗ್ದಾಗ ರೀ ಬಂದು ನೋಡ್ರಿ ಫ್ರೆಂಡ್ಸ. ಅಡ್ಗಿದವ್ರು ಅಂಟಿ ಬಂದಾರ, ಹಾಗಾಗಿ ಮತ್ತು ಅವ್ರಿಗೆ ಒಬ್ಬರೇ ಒಬ್ಬರೇ ಬಂದಾರ. ಸೊ ಇನ್ನು ಉಳ್ದವ್ರು ಬಂದಿಲ್ಲ, ಹಾಗಾಗಿ ಅವ್ರ ಪಾಪ ಪತ್ತೆ ಹೇಳ್ಯಾರಂತ ಇಲ್ಲಿ ಬಂದು ನಿಂತಾರ, ಕೇಳಕತ್ತಾರ. ಇವ್ರು ಅದಾರ ಅಂತ ಕನ್ಫರ್ಮ್ ಮಾಡಕ್ಕೆ ಮತ್ತು ಮೊಬ ಅವರು ಬಲ್ಯಾಕ ಫೋನೂ ಇಲ್ಲ. ಸೊ ಹಾಗಾಗಿ ಮತ್ತು ಫೋಟೋ ನೀನು ವೀಡಿಯೋ ಮಾಡಿದ್ನಲ್ಲ ಅವ್ರು ತೋರಿಸಿ, ನಾ ಇವ್ರದ್ದೇ ಆಡ್ರಿ ಇವರೇ ಹೇಳ್ಯಾರ ಅಡ್ಗೆಗೆ ಅಂತ ಹೇಳಿದ್ರು. ಮತ್ತು ಈಗ ಸದ್ಯಕ್ಕೆ ಅವ್ರಿಗೆ ಫೋನ್ ಹಚ್ಚಕತ್ತಾರ ನಮ್ಮ ಯಜಮಾನ್ರು. ಮಳೆ ಅಂತೂ ಸಿಕ್ಕಾಪಟ್ಟೆ ಆಗೈತೆ ನೋಡ್ರಿ ಫ್ರೆಂಡ್ಸ್. ಫಂಕ್ಷನ್ ಆಗುತ್ತಾನ ಒಂದು ನಾಲ್ಕು ಗಂಟೆ ತನಕ ಮಳೆ ಕಾಯ್ಬೇಕು ರೀ, ಮಾಡಿ ಇರ್ಲಕ್ಕ, ಬಟ್ ಶಾಂತ ಇರ್ಬೇಕು ರೀ ಫ್ರೆಂಡ್ಸ್. ಯಾರಿಗೂ ಏನೂ ತೊಂದರೆ ಆಗಬಾರ್ದು, ಎಲ್ಲರಿಗೂ ಆರಾಮ್ಸೆ ಫಂಕ್ಷನ್ ಮಾಡಿಕೊಂಡು ಹೋಗೋ ಥರ ಆಗಲಿ ಅಂತೇಳಿ ಅಷ್ಟೇ ಕೇಳ್ಕೊಳೋದು ನೋಡ್ರಿ. ನಾನು ಕೂಡ ಪೂಜೆ ಮಾಡಾತಿದ್ನೆ, ಮತ್ತು ಇವ್ರ ಕೆಳಗೆ ಯಾರ ಯಾರ ಬಂದಾರ ನಾನು ಮತ್ತೆ ಒಳಗೆ ಬಂದೆ. ಎಲ್ಲ ಈ ಥರ ಮಳೆ ನೋಡ್ರಿ. ದನಗಳೆಲ್ಲ ವಲಸೆ ಮಾಡಿಬಿಡ್ತಾವೆ ನೋಡ್ರಿ ಫ್ರೆಂಡ್ಸ್, ಎಷ್ಟು ಕ್ಲೀನ್ ಇಟ್ಟರು ಮಾಡಿದ್ರು. ಪೈಪ್ ಇಲ್ಲೇ ಸೈಡಿಗೆ ಅದ್ರಿ, ಪೈಪ್ ಇಲ್ಲೇ ಅದ ಸೈಡಿಗೆ. ಇವೆಲ್ಲ ಈಗ ತೆಗಿಯಕ್ಕೆ ಹಚ್ಬೇಕು ನೋಡ್ರಿ ಗಾಡಿಗಳು. ಅದೆಲ್ಲ ಮೆಸೇಜ್ ಹಾಕಿರಂತ ಗ್ರೂಪ್ನ್ಯಾಗ. ಮತ್ತು ಈಗ ಮಲ್ಕೊಂಡಿರ್ತಾರೆ. ಇನ್ನೂ ಥಂಡಿ ಐತ್ರಿ, ಮಳೆ ಬಂದು ಎಲ್ಲರೂ ಬೆಚ್ಚಗೆ ಮನೆ ಇದ್ರ ಸಾಕನ್ನಂಗಂತ ಅನಿಸ್ತದ. ಪೈಪ್ ಅಕ್ಕಡ ಸೈಡಿಗೆ ಅದ್ರಿ.
ಬಳ್ಳೊಗಡ್ಡಿ ಇವು ಎಲ್ಲ ಹಸ್ರು ಮಾಡಿ ಕುಡ್ರಿ ಮತ್ತೆ ಮಾಡ್ತಾನೆ ಬರ್ತಾರಂತ.
ಇಲ್ರಿ, ಕೊಡಮ್ರಿ,
ಎಲ್ಲ ಕಾಲ್ ಚಾಪೆ ತುಂಬ ಹಾಕ್ತೀನಿ.
ಕೊಡ್ತೀನಿ. ಹೀಗೆ ಬಂದಾರ ಅವ್ರು ನಡ್ರಿ.
ಈಗ ಬಂದಿದ್ರಿ ಎಲ್ಲ ಹುಡುಗರು ಹೋಗ್ತಿರ್ತ
ಅದೇ ಅದೇ ನಾ ತಳಗ್ ಹಚ್ತೀನಿ ಅವ್ರು ಮಾಡ್ತಾರೆ, ಅವ್ರಿಗೆ ಫೋನ್ ಹಚ್ತೀನಿ ಹೋಗು.
ಈಗೆಲ್ಲ ಎಲ್ಲ ಪಾಜಿನೇ ಕೊಡಮ್ರಿ.
ಹ್ಞೂ, ಎಲ್ಲ ನಿಂತ ಆಗಿ ತಂದಿಟ್ಟದ ಈಗ.
ಪೈಲ ಹಾಸದು ಕೊಡ್ರಿ.
ಹಾಂ, ಬ ಮ್ಯಾಗ ಬರ್ರಿ, ಹೋಗಂ ಬರ್ರಿ ಮ್ಯಾಲ. ಹಾಂ,
ಯಾರಿಗಾರ
ಚಾ ಕೊಡತ್ರಿ ಬರ್ರಿ, ಚಾ ಕುಡ್ದು ಬರತ್ತಿರ್ತಾವ ಹಿಂಗ್ರ್ಯಾ.
ಆಕಿ ಬರಲ್ಲ ಕುಡಿಯಾರಿ.
ಬರ್ರಲ್ಲ ಮತ್ತೆ ಬಾಜಿ ಚೀಲ ಹೋಗ್ತಾರ
ಹ್ಞೂ
ಬರ್ರಿ. ಕಾಯಿಪಲ್ಯ ಚೀಲದೆಲ್ಲ ಕೊಡೋ ಅಂತಾರೆ ಅವ್ರು, ಹೋಗ್ತಾರಂತ. ತಳಗ ಚಾಪಿ
ನಾ ಮಲ್ಲು ಫೋನ್ ಹಚ್ತೀನಿ,
ಮಮ್ಮಿಗೆ.
ಮಲ್ಲು ಫೋನ್ ಹಚ್ತೀನಿ ದಮ್ಮ, ಎಲ್ಲ ತಾಳ ತೊಗೊಂಬರ್ತೀನಿ.
ಹ್ಞೂ,
ಕೊಡಂತ ನಿಂತಿದ್ದವ ಮಗ್ಗಾಯ ಮಗ್ಗಾಯ ಅಂತ ಹೆಣಿತಾರ.
ಒಂದ ತರಬೇಕಾಗಿತ್ತಲ್ಲ.
ಮತ್ತು ಯಾರು ಬಂದು ಇಟ್ಕೊಳಕ್ ಬರ್ತಾವ, ನಂಗೆ ದೇವ್ರು ಬರ್ತಾರಂತೇಳಿ ಕುಚ್ಚ
ಹ್ಞೂ, ನೋಡ್ರಿ ಮಮ್ಮಿ ಈಗ ಬೆಳಗ್ಗೆ ಎದ್ದು ಜಳಕ ಮಾಡಿ ಫ್ರೆಶ್ ಆಗಿ. ಹ್ಞೂ, ಮಸ್ತ್.
ಚಂದ ಕುಚ್ಚ.
ಅಲ್ಲೇ ನಿಂತು ಮಾಡಿಸ್ಕೊಂಬಂದು ನೋಡ್ರಿ ಫ್ರೆಶ್.
ಹ್ಞೂ, ಮತ್ತ ಹ್ಞೂ
ಎರಡು ಕುಚ್ಚ, ಎರಡು ಹಾರ, ಎರ್ ನಾ ಎರಡು ದೇವ್ರಿಗೆ ರೀ, ಮತ್ತು ಎರಡು ಕಾರ್ಯಕ್ರಮಕ್ಕೆ ದಂಡಿ.
ನಾಲ್ಕು ಹಾರ. ಹ್ಞೂ ಸರಿ.
ಎರಡು ಹಾರ, ಎರಡು ಗು ನಾಲ್ಕು ಹಾರ, ಎರಡು ಗುಚ್ಚ, ಎರಡು ಏ ತದ್ಲ ಬದ್ಲ ಹಾಕತ್ತದ ಬಿಡ್ರಿ. ಮಸ್ತ್ ಅದಾಳ ಹಾರ.
ಹಾರ ಹಾಂ ದೊಡ್ಡ ಅದಾವು, ಸಣ್ಣ ಇದ್ದು ಬರೇ ಗುಲಾಬಿ ಇತ್ತು, ಎಲಿ ಇದ್ದಿಲ್ಲ.
ಹ್ಞೂ, ಕಂಡಪಟ್ಟಿ ದೊಡ್ಡ ಅದಾವು, ಚಂದನೂ ಅದಾವ. ಬೇಡ. ಹಾಂ ಹಾಂ,
ಮತ್ತು ತೀರೆ ಚಂದ ಕಾಣಿಸಂಗಿಲ್ಲ, ಇದನ್ನ ಸಣ್ಣದು ಮಾಡಿದ್ರು ನಡಿತೈತಿ.
ಲುಕ್ ಐತಾಳ, ಮಸ್ತ್ ಐತಿ.
ಹ್ಞೂ ನಡೀತಾವಂತ ತಂದಿ ನೋಡು.
ಹ್ಞೂ, ಸೂಪರ್
ಹ್ಞೂ
ಚೆನ್ನಾಗದವ. ತಳಗ ಹೋಗಿ ದೀಪ ಹಚ್ಚಿ ಬಂದ್ಬಿಡ್ಲ್ಯಾ? ಹಾರಾಕಿ ದೀಪ ಹಚ್ಚಿ ಬಂದ್ಬಿಡ್ತೀನಿ ರೀ ಹೋಗಿ. ಕುಲ್ಲ ತಂದಾಳ ಅಮ್ಮ, ನಾನೇ ಕಟ್ಬಿಡ್ಲ್ಯಾ ಚುಟ್ಟು
ಯಾ ಅವರು ಕಟ್ತಾರ ಬಾ.
ಬಾಗುನು
ಹ್ಞೂ
ಅಲ್ಲ, ನಾನು ನಿನ್ ಕೂಡ ಕಟ್ಟಮ್ಮ. ನೀ ಚಾ ಕಿಡಮ್ಮ, ನಾ ತಳಗ ಹೋಗಿ ದೇವ್ರ ಮುಂದೆ ದೀಪ ಹಚ್ಚಿ ಹಾರ ಹಾಕಿ ಬಂದ್ಬಿಡ್ತೀನಿ. ಇವತ್ತು ಫಂಕ್ಷನ್ ನೋಡ್ರಿ.
ಹ್ಞೂ
ಆಯ್ ಬಳಿ.
ಹ್ಞೂ ಅಕ್ಕವಾಳ ಮತ್ತು ತೀರೆ ಹೌದಿಲ್ಲ
ಹ್ಞೂ ಹ್ಞೂ
ದೊಡ್ಡ ಇಲ್ಲ ಕುಲ್ಲ ಹಾಕ್ಸ್ಕೊಂಬಂದೀನಿ.
ಈ ಗುಲಾಬಿ ಹೂ ಉದ್ರಾಕತ್ತು.
ಇದ್ರಾನು ಉದ್ರಂಗ ಇದ್ರಾನು ಅವ್ರ ಏನು ಮಾಡಿದ್ರು ಉದ್ರಂಗಿಲ್ಲ.
ಬೇರೆ ಅದಾವಲ್ಲ. ಹ್ಞೂ, ಯೂಸರ್ ಕುಲ್ಲತ್ತ ಇಲ್ಲಿ ದೇವ್ರಿಗೆ ಇಡ್ತೀನಿ.
ಮತ್ತು ಈಗ ತಗೋ. ನಾ
ಸೊ ಫ್ರೆಂಡ್ಸ್, ಈಗ ಬೆಳಗ್ಗೆ ಎದ್ದು ಡೆಕೋರೇಷನ್ ಮಾಡೋರು ಕೂಡ ಬಂದಾರ ನೋಡ್ರಿ. ಇನ್ನೂ ಈಗ ನಾನು ಇಲ್ಲಿ ಹೆಣ್ಮಕ್ಳು ತಾಯಿ ನಮ್ಮ ಮನೆ ದೇವರು. ಸೊ ಇಲ್ಲಿನೂ ಕೂಡ ಹಾರ ಹಾಕಿ ದೀಪ ಹಚ್ಚಿ ನೋಡ್ರಿ. ಕೆಳಗಡೆ ನಮ್ಮ ಜಯಮಮ್ಮಿಯವರು ಪೂಜೆ ಮಾಡ್ಯಾರ, ಈ ಕಡೆ ನಮ್ಮ ಮಾವರು ಕೂಡ ಪೂಜೆ ಮಾಡ್ಯಾರ. ಇಲ್ಲಿ ಒಂದು ಹಾರ ತಂದು ಮತ್ತು ದೀಪ ಹಚ್ಚಿ ನೋಡ್ರಿ ಫ್ರೆಂಡ್ಸ. ಕೆಲಸ ನಡ್ದದ್ರಿ. ಇಲ್ಲಿ ನೋಡ್ರಿ ಇವ್ರು ತ್ರಿಮೂರ್ತಿಗಳು. ತ್ರಿಮೂರ್ತಿಗಳು ಯಾವಾಗ ನೋಡಿದ್ರು ಜಾತಿ ಇರ್ತಾರ ನೋಡ್ರಿ ಫ್ರೆಂಡ್ಸ. ಖುಷಿ ಆಗತ್ ಬಿಡ್ರಿ ನೋಡಕನ.
ಬಿಜಿ ಅದ ರೀ ಸದ್ಯಕ್ಕೆ ಮೂರು ಮಂದಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಎಲ್ಲ ಬಾಜಿಗಳು ಹುಳಾಕತ್ತಾರ್ರಿ, ಕೆಲಸ ನಡ್ದದ ನೋಡ್ರಿ. ಇಲ್ಲಿನ ಲಗುಟ ಬಂದಾರ ನೋಡ್ರಿ. ತೊಗರಿ ಬ್ಯಾಳೆ ಅಲ್ರಿ ನೋಡ್ರಿ, ಶೇಂಗಾ ಎದ್ರಾಗ ಉರಿಯಾಕತ್ತಾರ ನೋಡ್ರಿ. ಅವ್ರು ಬರೋಣ ಕೇಳಿದ್ರಿ, ಅವ್ರ ಹೆಸರು ನನ್ಗೆ ಗೊತ್ತಿಲ್ಲ. ಅವ್ರು ಯಾರು ಇನ್ನೊಬ್ರು ಅಂಟಿ ಮೇನ್ ಇದ್ರಲ್ಲ ನಿನ್ನ, ಇವ್ರು ಇವ್ರು ಬಂದಿರ ಅವರು. ಅವ್ರ ಹೆಸರು ಗೊತ್ತಿಲ್ಲ, ಮತ್ತು ನಾವು ವಿಡಿಯೋ ತೋರಿಸಿದ್ದೆ ನಿನ್ ಮಾಡಿದ್ದ. ಹಾ ಇವ್ರೇ ಆಡ್ರಿ ಬರೋಬರ ಅಂದ್ರ ಅವರು. ಅವ್ರ ಎಕಡೆ ಹೋದ್ರಿ?
ದೇವ್ರಿಗೆ ಹೋಗ್ಯಾರ.
ಹಾ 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 ಹಿಂಗ್ರಿ ನೋಡ್ರಿ. ಹೋಳ್ಯಾರೆಲ್ಲ ಬಾಜಿಗಳದೆಲ್ಲಾನು ಬೆಳ್ಳುಳ್ಳಿ ಸುಲ್ಯಾಕತ್ತಾರ ನೋಡ್ರಿ. ನಡ್ದದೆಲ್ಲ ಕೆಲಸ ಸಣ್ಣಾಗಿ ಝಟ್ ಪಟ್ ಝಟ್ ಪಟ್ ಮಾಡ್ತಾರ ನೋಡ್ರಿ ಫ್ರೆಂಡ್ಸ್.
ಭಾಳ ವೈನಿಗೆ
ಹಾ
ವಿಡಿಯೋ ಮಾಡೋದು ಭಾಳ ಅಂತೇಳಿ ಯಾವನ್ ಮಾಡತ್ತಾರ ನೋಡಿ ವಿಡಿಯೋ ಮಾಡೋರು.
ಹಾ ರೀ. ಹಾ
ಮೊಬೈಲ್ಗಳು ಎಲ್ಲಿ ಯಾರು ಕೊಟ್ರ
ಅದೊಂದು ತೆಗಿ ಅಂತ ಹೇಳ್ಬೇಕ್ರಿ
ಏನಾರ ಬರ್ತಾರೆ.
ನೋಡ್ರಿ. ಈ ಕಡೆ ಮರಿ ಆಗ್ಲಿ ಅಂತೇಳಿ ಈ ಥರ ಈ ಕಡೆ ಒಂದು ಪಡ್ದ ಹೊಡ್ದಾರ ನೋಡ್ರಿ ಅಡ್ಗೆ ಅಡ್ಗೆಗೆ. ಇಲ್ಲಿನ ನಡ್ದದ್ರಿ ಫುಲ್ ಎಲ್ಲ ಫಿನಿಶಿಂಗ್ ಆದ್ಮೇಲೆ ಮತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಎಲ್ಲನೂ ಕೂಡ. ನೀವು ನೋಡಕತ್ರಿ ಕ್ಯೂರಿಯಾಸಿಟಿಯಿಂದ. ಫಂಕ್ಷನಿಗೆ ಬಂದಿಲ್ಲ ಅಂದ್ರೆ ಇದನ್ನೆಲ್ಲ ನೋಡಿ ನಿಮ್ಗೆ ಇಲ್ಲೇ ಬಂದಷ್ಟು ಖುಷಿ ಆಗುತ್ತೆ. ಇವೆಲ್ಲ ಇನ್ನ ಗಾಡಿಗಳದೆಲ್ಲ ತೆಗಿಯೋದರಿ. ಅಪ್ಪನ ಜಳಕಾಗೈತಿ, ಚಹಾ ಕುಡ್ದಾನ, ಇಲ್ಲಿ ಬಂದು ಬಿಡಿ ಸೇದ್ಕೋತ ಕೂತ ನೋಡ್ರಿ. ಇವ ನೋಡ್ರಿ. ಏ ಅಪ್ಪ ಆಯ್ ಮಾಡು, ಆಯ್ ಮಾಡು, ಟಾಟಾ ಮಾಡು. ಹಾಂ ಆಡ. ಹಾಂ ಹಾಂ ಬಿಡಿ ಸೆತ್ಕೋತ ಕೂತ ನೋಡ್ರಿ ಇಲ್ಲಿ ಬಂದು ಆರಾಮ್ ಶಿರಿ ನಮ್ಮ ಅಪ್ಪ ಪಿಲ್ಯಾರಪ್ಪ ನೋಡ್ರಿ. ಎಲ್ಲ ಕೆಲಸ ಹೆಂಗೆ ಹೆಂಗೆ ನಡ್ದ ಅಂತೇಳಿ ನೋಡ್ಕೋತ ಕೂತಾರ. ಜಾರುಗಳು ಬಂದಾವ ನೋಡ್ರಿ. ಮುಂಜಾನೆ ಬಂದು ಕೊಟ್ಟೋದ್ರೇನ್ರಿ? ಜಬರ್ದಸ್ತ್ ಜಬರ್ದಸ್ತ್ ಕೆಲಸ ನಡ್ದದ ನೋಡ್ರಿ ಸದ್ಯಕ್ಕೆ. ಅಲ್ರಿ ಈಗ ಲಗೆ ಹಾಕನ ಹೊಲ್ಸಾಗಲ್ಲ ಭಯ್ಯ, ಥೋಡ ವೇಳನ घालायचे होते की हो, घाण होते परत.
ಏ ಇರ್ಲಿ.
ಮಾಡೋ ಕೆಲಸ ಮಾಡಿ ಹೋಗ್ತೀವಿ ಅಂತಾರೆ ನೋಡ್ರಿ ಅವರು.
ते तिरून झालं ना पण अजून पण हे तिरून पूर्ण हे गेलं ना.
ಗ್ರೀನ್ ಮ್ಯಾಟ್ ಬರ್ರಿ, ಮ್ಯಾಗ ಹೋಗಮಂತ್ರಿ, ಉಳ್ದದ ಕೆಲಸ ಮಾಡಮಂತ. ಪಿಲ್ಯ ಕುನಾಲ್ देऊ नको ಮೊಬೈಲ, ಪಪ್ಪಾಚ ಏನ ನೋಡ್ರಿ.
हे काय इथं
ಇಲ್ಲಿ ನಡ್ದದ ಇಲ್ಲಿ ಕೆಲಸ ಜೋರಿ. ಹ್ಞೂ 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 ಮಾಡ್ರಿ ಮಾಡ್ರಿ, ನಿಮ್ಮ ಕೆಲಸ ಮಾಡ್ರಿ ನೀವು.
ಬರ್ರಿ ಫ್ರೆಂಡ್ಸ, ಈ ಸದ್ಯಕ್ಕೆ ಚಹಾ ಕುಡೋಣ ಅಂತ ಒಂದೆರಡು ಬಿಸ್ಕಿಟ್ ತಿನ್ನೋನು. ಹಶು ಆಗೈತ್ರಿ, ಒಂಬತ್ತುವರೆ ಯಾಕೆ ಬಂದೈತಿ. ಚಹಾ ಬಿಸ್ಕಿಟ್ ತಿಂದು ಮುಂದಿನ ಕೆಲಸ ಮಾಡೋಣ. ಮೂವ ತಳಗೋಗಿ.
ಏವಿ ಬಟ್ಟಿ ಮ್ಯಾಗ ಒಗಿದ್ ಹಾಕ್ ಬಂದೇನ.
ಏಯ್ ಎಲ್ಲ ನೀರು ಗಚ್ಚಿ ತುಂಬ್ಯದ ಈಗ ಅಲ್ಲಿ.
ಅಲ್ಲಿ ಕುಂಡಿಗೆ ಹಾಕಿದ್ರೆ ಅಲ್ಲಿ ಇಲ್ಲಿನೂ ನೀರು ಬೀಳಕತ್ತಾವ, ಕೌದು ಅರ್ಧ ಕೌದು ಬಿಟ್ಟೈತಿ.
ನೀರು ಬಂದದ ಒಳಗೆ ಬಿಡವು. ಮಮ್ಮ ತಳಗೋಗಿ ದೊನ್ ತಿನ್ ಖಾಂದೆ ನಿಜ.
ಹಸಿಮೆಣಸಿನ್ಕಾಯಿ
ए मम्मा, हिरवा मिरची आणि कांदे घेऊन ये. हिरवा मिरची एक थोडे हिरवा मिरची कांदे घेऊन ये.
ನಾಷ್ಟಾಕ್ರಿ ಅನ್ನು.
ನೋಡ್ರಿ, ಮಗ್ಗಿ ಕಟ್ಟಾಕತ್ತಾರ.
ಮಮ್ಮಿ ಕುಲ್ಲ ಹೂ ತೊಗೊಂಬಂದಾರ ನೋಡ್ರಿ. ಗಜರಾ ಥರ ಇಟ್ಟಿಟ್ಟಿರ್ತಾವ್ರಿ, ಸುಜಾಕ್ ಒಣಸಿರ್ತಾರ, ಅವೇನು ಉಪಯೋಗ ಇಲ್ಲ. ಹಂಗಾಗಿ ಈ ಥರ ಕುಲ್ಲ ತೊಗೊಂಬಂದಾರ. ಮನ್ಯಾಗ ಕಟ್ಟಿದ್ರು ನೋಡ್ರಿ ಫ್ರೆಂಡ್ಸ್. ಈಗ ಆಲ್ರೆಡಿ ನಾನು ಇಷ್ಟು ಕಟ್ಟಿ ನೋಡ್ರಿ, ಇಷ್ಟು ಕಟ್ಟಿನಿ ಕೈಲೆ.
ನನ್ ಗರು ಐತಿ, ನನ್ ಗರು ಐತಿ, ತೊಂಬ ಇಲ್ಲಿ ಫೋನ್ ತೊಂಬ.
ಇಷ್ಟೇ ತೊಗೊಂಬರಕ್ ಹೋದ್ರಿ ಸದ್ಯಕ್ಕೆ ಇಲ್ಲಿ ನೂರು ರೂಪಾಯಿ ಮ್ಯಾಗನೆ ಬೀಳ್ತದ ನೋಡ್ರಿ. ನೂರು ತಳಗ್ ಬರಲ್ಲ, ನೂರ್ ಮ್ಯಾಗನೆ.
ಇಲ್ಲಿ ಗಜಡ ಅಂದ್ರ ನೋಡ್ರಿ, ಇದು ನನ್ನ ತಲೆ ಮ್ಯಾಗ ದಂಡಿ ಹೂವು ಹಾರ ತರದು. ಇಲ್ಲಿ ಬರೇ ಕುಲ್ಲ ಹೂವು ತೊಗೊಳಕಾದ್ರ ಹತ್ತು ರೂಪಾಯಿ ಕೀಟಾರಿ. ಅದು ಹೂವೆಲ್ಲ ಇಟ್ಕೊಂಡು ಹಿಂಗೆ ಹಿಂಗೆ ಮಾಡಿದ್ರ ಉದುರೊಕ್ಕವು. ಅದ್ರ ಸಲಾಗಂತ ಮೊನ್ನೆ ಗಾರ್ಡನ್ಗೆ ಹೋದಾಗ ಹೂದೆಲ್ಲ ಕೇಳಿ ಬಂದಿದ್ದೀನಿ ರೀ ನಾನು. ಹಿಂಗಿಂಗೆ ಹಿಂಗಿಂಗ ನಮ್ಗೆ ಹಿಂಗೆ ಬೇಕಪ್ಪ, ಎರಡು ದಂಡಿ ಎರಡು ಹಾರ ಎರಡು ಕುಚ್ಚ ಅಂತೇಳಿ. ಬಂದರ ಬರ್ರಿ ಅಮ್ಮರ, ಕನ್ನಡದವನ ಇದ್ದೀನ್ರೆ ಬಂದರ ಬರ್ರಿ ಅಮ್ಮರ ಅಂತೇಳಿ. ಅದ್ರ ಸಲಾಗಂತ ಇವ್ರು ಆದ್ರೆ ಒಂದು ಆರು ಏಳು ಏಳ್ನೂರು ಎಂಟುನೂರು ರೂಪಾಯ್ದು ಹೂವು ಮಾಡ್ತಿದ್ರಿ. ಭಾಳ ತುಟ್ರಿ ಇಲ್ಲಿ ಹೂವು. ಅದ್ರ ಸಲಾಗ ಅಂತೇಳಿ ನಾನಾ ಹೋಗಿ ಮುಂಜಾನೆ ಹೂವು ದ ಎರಡು ನಾಲ್ಕು ಹಾರ ರೀ, ನಾಲ್ಕು ಹಾರ ಎರಡು ಒಂದು ದಂಡಿ ತೊಗೊಂಡು ಕುಲ್ಲ ಹೂವು ತೊಗೊಂಬಂದಿ ನೋಡ್ರಿ ಎಷ್ಟು ಹೂವನ.
ನಿನ್ನ
ಅಲ್ಲೇ ಆಗಿದ್ರು ಒಂದು ಮುನ್ನೂರು ರೂಪಾಯ್ದು ಹೂ ರೀ ಇವು ಎಲ್ಲ ಕುಚ್ಚ ಕಟ್ಟಾಕ.
ಅಮ್ಮ, ನಿಂದು ಇದನ್ನ ತೋರಿಸು.
ಹ್ಞೂ ನಾನು ಹಿಂಗೆ ಕಟ್ಟಿ ನೋಡ್ರಿ. ನಾನು ನನಗೆ ಯಾರು ಕಲ್ಸ್ಯಾರ ಅಂದ್ರೆ ಅಕ್ಕಮ್ಮ ಕಲ್ಸ್ಯಾಳ ನೋಡ್ರಿ ನನಗೆ ಹೂವು ಕಟ್ಟೋದು.
ಗುಲಾಬಿ ಹೂವು ಸೇರ್ಸಾರಿ.
ಈಗೀಗ ಎಲ್ಲ ಮುಗಿದ ಕಡೆ ದಂಡ್ಯಾಗ ಅಕ್ಕಮ್ಮ ಕಲ್ಸ್ಯಾಳ, ನಾನು ಇಟ್ಟು ಹೂವು ಕಟ್ಟಿ ನೋಡ್ರಿ. ಜೋರು ಕಟ್ಟಂಗಿಲ್ಲ, ಸಾವಕಾಶ ಕಟ್ತೀನಿ. ಇಪ್ಪ ಜಿಗದ್ ಕಟ್ಟೋದಾದ್ರ ನಮ್ಮ ಸವಿತಾಕರ್ ಕಟ್ತಾರೆ. ಈಗ ಹಿಂಗೆಲ್ಲ ಚೆಂಡು ಹೂವು ಪಂಡು ಹೂವು ಪೂಜಾಕಂತೆ ಹೆಚ್ಚೆಚ್ಚಿಗೆ ಹಾಕ್ಸ್ಕೊಂಡು ಹಿಂಗೆ ತಂದಿ ನೋಡ್ರಿ.
ನನಗೂ ನಮ್ಮ ರತ್ನ ಕಲ್ಸ್ಯಾರಿ. ನಮ್ಮ ಪಿಲ್ಲುನ್ ಡೆಲಿವರಿ ಆದ್ಮೇಲೆ ಕಲ್ತಿ ನೋಡ್ರಿ ಫ್ರೆಂಡ್ಸ್ ನಾವು ಹೂವು ಪೊಣ್ಸೋದು.
ಎಟ್ಟೆಲ್ಲ ಖುಷಿ ನೋಡ್ರಿ ಕಲ್ತೀವಂದ್ರ. ಬರ್ರಿ ನೀವೆಲ್ಲ ಯಾರ್ಯಾರು ಹೂವು ಕಟ್ತೀರಿ, ನಾವು ಕಟ್ತೀವ್ರಿ ಆಂಟಿ, ನಾ ಅಂಕರ್ ಕಟ್ಟಾಕತ್ತೀನಿ, ನೀವು ಕಟ್ಟಾಗಿತ್ತಂದ್ರೆ ನನಗೆ ಕಮೆಂಟ್ ಮಾಡ್ರಿ.
ಸೆಂಟ್ರೊಳಗೆ ಗುಲಾಬಿ ಹೂವು ಹಾಕ್ಯಾಡ್ರಿ. ನಮ್ಮ ಮಮ್ಮಿದ ಕಲರ್ಫುಲ್ ಕಾಣತ್ತೈತಿ ಹೂವು.
ಇಷ್ಟು ಮಾಡಿ ನೋಡ್ರಿ ಹಿಂಗೆ. ನಂದು ಚಂದ ಸವಿತಾ ಕಟ್ಟಾಳಲ್ರಿ, ಅದು ಚಂದ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನೋಡ್ರಿ ಇಷ್ಟೆಲ್ಲ ಕಷ್ಟ ಬಿಡ್ತೀವಿ ಒಂದು ಸ್ವಲ್ಪ ನನ್ನ ಸಲಗರ ಲೈಕ್ ಕಮೆಂಟ್ ಶೇರ್ ಮಾಡಿ.
ನಿಂದ ಚಂದ ಆಗೈತಲ್ಲ ಮಮ್ಮಿ. ಏ ಛೋಟಿ
ಬಿಡಲೇ ಈಗ ಹ್ಞೂ ಇಷ್ಟು ಹೂವು ತಂದಿನ್ರೆ. ದಂಡಿ ಯಾರ ಅಲ್ಲಿ ಅದಾವು, ಈಗ ಹಾಕಿದಾಗ ನೋಡ್ತೀರಿ ಕಾರ್ಯಕ್ರಮದಾಗ. ಎಲ್ಲರಿಗೂ ನನ್ನ ಕಡೆಯಿಂದ ಬಾಯ್.
ಹೂವು ಪೊಣ್ಸಿ ಸಿಕ್ಕಿವ್ರಿ. ಹ್ಞೂ, ಒಂದು ಯಾವ್ದಾರ ಅರ್ಬಿ ಒಯ್ ಕೆಂಪಂದ್ರೆ ಯಾವ್ದಾರ. ಏನು ಮಾಡಕತ್ತೀರಿ ಮೇಡಮರ? ಆ ಈಹಿ ಏನು ಈಹಿ ಇದು ಹೂವು ಇಟ್ಕೋತೇನ? ಅಯ್ಯಯ್ಯೋ, ಒಂದು ಚೆಂಡು ತೊಗೊಂದಾಳ, ಒಂದು ಪಿನ್ನ ತೊಗೊಂದಾಳ, ಅದಕ್ಕೆ ಚುಚ್ಚ ಚುಚ್ಚಕತ್ತಾಳ ಹೂವು ಇಟ್ಕೊಳಕ್ಕೆ. ಅದೇ ಅದಕ್ಕೆ ಗೊತ್ತ ಅಲ್ಲಿ ಲಾಕ್ ತೆಗೆದು ಚುಚ್ಚೋದು ಗೊತ್ತಾಗವಲ್ತು, ಸುಮ್ಮನೆ ಚುಚ್ಚಕತ್ತಾಳ ಅದಕ್ಕೆ ಅಗ್ಗೆ ಮಂಡ.
ತಗೋ ಅಲ್ಲಿ ಇದು ಕುಂತ್ಕೊಂಡೆಲ್ಲ ಮಾಡ್ಕೊಂಡು ತೆಗೆದು
ಯವ್ವ, ನಮ್ಮ ಚೋಟಿ ಕತ್ತಿ ಸಣ್ಣದಲ್ಲಿ ನೋಡ್ರಿ, ಇದೆಲ್ಲ ಇಟ್ಟೆಲ್ಲ ಹರಿವಾಳ ನೋಡ್ರಿ. ಅಲ್ಲ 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 ಅಲ್ಲ, ಮಕ್ಕಿನ ಮೂಗು ನೋಡ್ರಿ ಮಾರಿ.
ಬಾಗಿಗೆ ಅದನ್ನು ಇದು
ಯವ್ವ ರೀ, ಕುಂದ್ರವಲ್ತನ ಇಲ್ಲ ಮೀಸ್ ಪೊಣ್ಸಕತ್ತಾವಲ್ಲ, ಅದನ್ನ ಬ್ಯಾಡಮ್ಮು, ಇಟ್ಕೋಬೇಡ ಬಾ ಅದನ್ನ. ಒಂದು ಜಂಪರ್ ಇಸ್ತ್ರಿ ಹೊಡೆದೈತ್ರಿ ನಮ್ಮ ಸ್ನೇಹ, ಇಸ್ತ್ರಿ ಹೊಡೆದಾಳ. ಇವೆಲ್ಲ ಹಸಿಗಳು ಒಣಕಿದ್ವಿ, ಮತ್ತು ಈಗೆಲ್ಲ ಒಗ್ಯಾಣ ಅದೆಲ್ಲ ಒಗದು ಹಾಕೋಣ, ಮತ್ತು ಒಣಗಂಗಿಲ್ಲ, ಮೊದಲು ಅರಿಬಿ ಇರಲಿ ಅಂತೇಳಿ ನೋಡ್ರಿ.
ಏ ಕೈ ಬಿಡು, ಮಾಡಬೇಡ, ಕೈ ಬಿಡು.
ಸದ್ಯಕ್ಕೆ ಅರ್ಬಿ ಎಲ್ಲನೂ ಕೂಡ ಒಣಕ್ಯಾರ ನೋಡ್ರಿ. ಬಿಸಿಲೊಂದು ಬೀಳಕತ್ತೈತಿ, ಮಾಡೋಣ ಆಕತ್ತೈತಿ. ಟಾಕಿ ತುಂಬಿತ್ತು ಕಾಣಿಸ್ತದ್ರಿ ಮ್ಯಾಗಿಂದ ನೀರೆಲ್ಲ ನೋಡ್ರಿ ಕೆಳಗಡೆ ಸೋರ್ಯಾವ ಫ್ರೆಂಡ್ಸ. ಇವತ್ತು ನೋಡ್ರಿ ರಾಯರ ಪೂಜೆ ಯಾವ ಥರ ಮಾಡೀನಿ. ಗಂಧ ಹಚ್ಚೀನಿ ರೀ, ಗಂಧ ಲೇಪನ ಆಗೈತಿ. ಅವ ಹೂವು ತೊಗೊಂಬಂದಿದ್ದು ನೋಡ್ರಿ, ಹೂವು ಎಲ್ಲ ಇಟ್ಟೀನಿ. ಸೊ ಈಗ ಅಲ್ಲಿ ಫಂಕ್ಷನಿಗೆ ಬೇಕಂತೇಳಿ ಇದೆಲ್ಲ ಅರೇಂಜ್ ಮಾಡಿ ನೋಡ್ರಿ. ಇದೆಲ್ಲ ಬೆಳ್ಳಿ ಆರತಿ ನಿನ್ನೆನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ಹಾಗಾಗಿ ಇವತ್ತು ಈ ಥರ ರೆಡಿ ಮಾಡೀನಿ ರೀ. ಇದಕ್ಕಿನ್ನ ಹೂವು ಎಲ್ಲಿ ಇಡ್ತೀನಿ ಅಂತ ಹೇಳ. ಇದು ಬಂದರಿಗೆ ಅರ್ಶಿನ ಕುಂಕುಮ ಹಚ್ಚಕ್ಕೆ, ಮತ್ತು ಇಲ್ಲಿ ಆರತಿ ಒಳಗೊಂದು ಕುಂಕುಮ ಹಚ್ಚಿ ಕುಂಕುಮ ಹಾಕಿಡ್ಬೇಕು ನೋಡ್ರಿ. ಈ ಥರ ಪೂಜೆ ಆಗೈತಿ. ಕಿಚನ್ ನಂತರ ಈ ಸದ್ಯಕ್ಕೆ ಈ ಥರ ವ್ಯವಸ್ಥೆ ಆಗೈತಿ. ಜರ ಚಹಾ ಅಷ್ಟೇ ಮಾಡ್ಕೊಂಡಿದ್ದೀವಿ. ಕೆಳಗಡೆ ರವೆ ಕೊಟ್ಟಿವಿ, ನಾಷ್ಟ ಮಾಡ್ಯಾರ. ಮೇಲ್ಗಡೆ ತೊಗೊಂಬರಕ್ಕೆ ಹೋಗ್ಯಾರ ಈಗ ಬಾಬು ಮತ್ತು ಸ್ನೇಹ. ಈಗ ನಾಷ್ಟ ಮಾಡೋಣ ಬರ್ರಿ ಎಲ್ಲರೂ ಉಪ್ಪಿಟ್ಟು.
ಅಲ್ಲ ವಿ, ಅಲ್ಲಿ ಅವ್ರ ನಾಷ್ಟ ನೀವು ಮಾಡೋರು ಮಾಡಿ ತಕೊಂಡು ಕೊಡ್ರಿ ಅಂತ ಹೇಳು.
ಹಾಂ, ಅವ್ರು ಕೊಡ್ತಾರ.
ಸುಮಾರು ಕಮೆಂಟ್ಸ್ಗಳಿಗೆ ರಿಪ್ಲೈ ಕೊಡೋಕ್ಕಾಗಿಲ್ಲ ರೀ, ಸ್ವಲ್ಪ ಬ್ಯುಸಿ ಇದ್ದೀನಿ. ಫ ಮನೆಯೊಳಗೆ ಮತ್ತೊಂದು ಫಂಕ್ಷನು ಕೂಡ ಇತ್ತು. ಫಂಕ್ಷನ್ ಆದ್ಮೇಲೆ ಸ್ವಲ್ಪ ಸುಸ್ತು ಅನ್ನೋದು ಇದ್ದೇ ಇರ್ತೈತಿ, ಓಡಾಟ ಅದೆಲ್ಲ ಮಾಡಿರ್ತೀವಿ. ಹೆಲ್ತ್ ಅಪ್ಸೆಟನ್ನು ಕೂಡ ಇತ್ತು ಫ್ರೆಂಡ್ಸ್. ಹಾಗಾಗಿ ಕಮೆಂಟ್ಸ್ ರಿಪ್ಲೈ ಕೊಡೋಕ್ಕಾಗಿಲ್ಲ. ತುಂಬ ಜನ ಕೇಳ್ತಾ ಇದ್ರಿ ಫಂಕ್ಷನ್ ವ್ಲಾಗ ಹಾಕ್ರಿ ಅಂತೇಳಿ. ಫಂಕ್ಷನ್ ಇರೋದ್ರಿಂದ ಒಂದೊಂದು ಸರಿಗೆ ಎಡಿಟಿಂಗ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಲೇಟಾಗಿ ವೀಡಿಯೋ ಬರಕತ್ತಾವು ಏನೋ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಎಲ್ಲರೂ ಅರ್ಥ ಮಾಡ್ಕೋತೀರ ಅಂತ ಅನ್ಕೋತೀನಿ. ಈಗ ಫಂಕ್ಷನ್ ವ್ಲಾಗ್ಗಳು ಶುರು ಆತವ ನೋಡ್ರಿ, ಎಂಜಾಯ್ ಮಾಡಿರಿ.
ಕೆಳಗಡೆ ನಾಷ್ಟ ಅವ್ರ ಪೂರ್ತಕ್ಕೆ ತಕ್ಕೊಂಡು ಮತ್ತು ನಮ್ಗೆ ಇಷ್ಟು ಕಟ್ ಕಳ್ಸ್ಯಾರ ನೋಡ್ರಿ ಮ್ಯಾಗ. ಈಗ ಉಪ್ಪಿಟ್ಟು ನಾಷ್ಟ ಮಾಡೋಣ ಅಂತ.
ಏನಪ್ಪು ಬಾ.
मला ड्रेस घालायला बोलवली.
ಹಾ, ನಾಷ್ಟಾ ಕರುನ್ ಡ್ರೆಸ್ ಗಾಲ.
ए,
ಪಟ ಪಟ ನಾಷ್ಟಾ ಮಾಡು, ಮಾ ಡ್ರೆಸ್ ಹಾಕೊಂಡು ಹೋಗ ತಪ್ಪಾಜಿ ಬಾ.
खाली बी उपीट करणार की.
ತಿನ್ನನೇಪ್ಪ ಉಪ್ಪಿಟ್ಟು ಬಾ.
ಹ್ಞೂ.
मी खालीच करतो.
ನಕ್ಕೊಮ್ಮ, उशीर होते, ये पटपट तयार व्हायचे, दीदी पण तयार होते, ये.
ಈಗಿನ ಸಿಂಹಾಸನ ಭಾರಿ ಐತೆ ಬಿಡು.
ಬಂದಾರ ತಂದ
ಸಿಂಹಾಸನ ಮಸ್ತ್.
ಶಾರಮ್ಮನ ನಿಂದು ಕುಂದ್ರಿಸಿ ಮಸ್ತ್ ಫೋಟೋ ಹೊಡ್ಸಿ ಬಿಡಮ್ಮಪ್ಪ ಸಿಂಹಾಸನ.
ಏನ್ ತಂದಾರ ಮತ್ತೆ?
ನೋಡಿ ಬಂದ್ಯಾ?
ಸಿಂಹಾಸನ
ಆ ಕಡೆ ಮುತ್ತನ್ ಕಡೆ ತಗೋ, ಏನಂತ ನೋಡು.
ಆ
ನಿಂದು ಇದು
ಸಿಂಹಾಸನ ಐತಿ ನಿಂದು ಬಂದೈತಿ.
ಅಲ್ಲಿ ಮುತ್ತೆ ಕಡೆ ತಗೋರ ಹುಡುಗಿ.
ಏನ್ ತಂದಾರ?
ನಿಂದು ಮಂಟಪ ಚಂದ.
ನಿನ್ ನಿಂದು ನೀ ಕುಂದ್ರಾಕ ಸಿಂಹಾಸನ.
ಮಂಟಪ ಮಂಟಪ
ಹ್ಮ್.
ಹಂಗಂದ್ರ ಏನ ಯಪ್ಪ?
ಪಪ್ಪ ಸ್ವಲ್ಪ.
ಮಂಟಪ ಅಂತ ಹೇಳು. ನಿನ್ನ ಮಂಟಪ ಭಾರಿ ಚಂದ ಐತೆ ಅಂತ ಹೇಳು, ಗೊತ್ತಾಗುತ್ತ.
ನೀವು ಮಂಟಪ ಅಂತೀರಿ, ನಾವು ಸಿಂಹಾಸನ ಅಂತೀವಿ.
ನೀ ತಯಾರು ಮಾಡ್ತಾ ಅಕ್ಕ.
ಹ್ಞೂ, ಇನ್ನೇನು ಹೇಳು.
ಕುಂಡ್ರಿ ಇಲ್ಲಿ, ಕುಂಡ್ರು, ಕುಂದ್ರಿ ಇಲ್ಲಿ.
ಹ್ಞೂ.
ಬರ್ರಿ ಫ್ರೆಂಡ್ಸ್, ನೋಡಿ ಸಿಂಹಾಸನ ಮಸ್ತ್ ಐತತ್ ನಮ್ಮ ಮಗಳದ್. ನಮ್ಮ ಅಪ್ಪ ಹೇಳಕತ್ತಾನ. ಸರಿ, ಅಲ್ಲಿ ಕುಂದ್ರ, ಹಿಂದಕ್ಕೆ ಸರಿ ಸರಿ ಹಿಂದಕ್ಕೆ ಗೊತ್ತಾ ಹ್ಞೂ ತಗೋ ಪಟ್ಪಟ್ ತಿನ್ನು.
ಸಿಂಹಾಸನ.
ಎಲ್ಲಾರು ನಾಷ್ಟ ಮಾಡ್ತೀವಿ ಫ್ರೆಂಡ್ಸ್. ನಮ್ಮ ಕಡೆ ಫಂಕ್ಷನ್ ಅಂತಂದ್ರೆ ಉಪ್ಪಿಟ್ಟು ಅಂಕರ್ ಬೇಕೇ ಬೇಕು ನೋಡ್ರಿ. ಇಲ್ಲಿನ ಅದೇ ಮಾಡ್ತೀವಿ ನಾವು. ಸೊ ಸದ್ಯಕ್ಕೆ ಎಲ್ಲರೂ ನಾಷ್ಟ ಮಾಡೋಣ ಅಂತ ಬರ್ರಿ.
मी उपीट खाणार नाही.
ಹಾ, ಮತ್ತೆ ಏನ್ ತಿಂತಿದ್ದಿ?
मी उपीट खाणार नाही.
ಸರ ಮುಗಿಯೋಳು, ನಂಗೆ ಹೇಳ್ಬೇಡ. ಅಮ್ಮ ಕೈ ತಗೋತೇನ? ಹೂವಿನ ವಾಸನೆ ಬರುತ್ತೆ ನೋಡು. ಏನ್ ಚಮಚ ತೊಂಬರ ಚುಟ್ಟು ಚಮಚ ತಿತ್ತಿ, ಕೈಲಿ ತಿತ್ತಿ. ನನಗೂ ಹಸಿ ಆಗೈತ್ರಿ ಫ್ರೆಂಡ್ಸ್. ಮಸ್ತಾಗಿ ಈಗ ನಾಷ್ಟ ಮಾಡಿ ಸಿಗ್ತೀವಿ. ಚಲೋ ಆಯ್ತು. ಇವತ್ತು ನೀರು ಬರವಿದ್ದು, ಕುಡಿಯೋ ನೀರು ಬಂದಿಲ್ಲ. ಮುಂದಕ್ಕೆ ಹೋಗಿ ಒಂದಿನ
चालू केलेत पाणी.
तरी बी जार उळतर उळे उಳಿತಾವ ಬಹುತೇಕ ನಂಗೆ ಅನ್ಸ್ಲತ್ತದ. ಇವತ್ತೊಂದು ದಿನ ನಡೀತದೆ ಜಾರ್.
ರಿಟರ್ನ್ ಕೊಡ್ತಾರೇನೋ? ರಿಟರ್ನ್ ಕೊಟ್ರೆ ತಗೋತಾರ? ತೊಗೊಳಲ್ಲ.
ತಗೊಳ್.
ನಮ್ಮ ಮನೆ ತುಂಬಿಟ್ಕೊಣ, ನಾಳೆಗೆ ತುಂಬೋದು ಬೇಡ. ಹ್ಞೂ, ಅವ್ರು ಆರೇನು ಏಳು ಹೇಳಿದ್ರು, ನೀವು ಕಂಡಪಟ್ಟು ತಂದಿರಿ.
ಮಾವಸಿ ಫೋನ್ ಹಚ್ಚನ ಅವರು ದहा हजार ಹೇಳು ನಂತರ ನಾ ಅಡ್ಗೆ ಗಿಡಿಗೆ ಅಂತೇಳಿ ಮತ್ತೆ ಅವು ಅಡ್ವಾನ್ಸ್ ತೊಗೊಳ್ತಾನೆ.
ಅವು ಬೇರೆನೇ ಕೊಟ್ಟಿರಲ್ಲ ನೀನೆ.
ಅವು ಬೇರೆ ಅವ, ಇವು ಪಂದ್ರ ಹಜಾರ್ ಎಕ್ಸ್ಟ್ರಾ ಬೇರೆ ತರ್ಸಿದ್ವಿ.
ಪಂದ್ರ ಅಂದ್ರೆ ಎಲ್ಲಿ ಆರು ಎಲ್ಲಿ, ಪಂದ್ರ ಎಲ್ಲಿ?
ದೀಡ್ಶೆ ಮೇಲೆ ಅಂದ್ರೆ ಭೀ
ನೋಡಂತವ್ರಿ.
A one
ಉಳಿತಾವ ನಾಲ್ಕು ಐದು ಐದರ ಉಳಿತಾವ. ಹತ್ತು ಹಜಾರ್ ಹಾರ್ತಾವ, ಐದು ಉಳಿತಾವ.
A
ಎಲ್ಲಿ ತೋರ್ ತಮ್ಗೆ ಆತಾವಲ್ಲ ಮನೆಗೆ.
A one.
ದೀಪ, ನಾಲ್ಕು ಹಾರ, ಒಂದು ದಂಡಿ, ಎರಡು ಕುಚ್ಚ, ಇದು ನೂರು ರೂಪಾಯಿದು ಕುಲ್ಲ ಹೂವು.
ಹಾಂ,
ಎಷ್ಟ ಒಟ್ಟು ಎಷ್ಟು ಆಗ್ಬೋದು?
ಹೊರಗೆ ತೊಗೊಂಡ್ರೆ ಎಷ್ಟಾಗುತ್ತತ್ತ?
ಪಾಚಶೆ ಸಹಾಶೆ ರೂಪಾಯಿ ಆತಾವ.
ಎಷ್ಟಂತ?
ಆರುನೂರು ಐದುನೂರು.
ಐನೂರದ ಇಪ್ಪತ್ತು ರೂಪಾಯಿ ಕೊಟ್ಟಿನಿ.
ಹಾರ ನೋಡಿಲ್ಲ ಇವನ್ನ.
ಹಾರ ಎಟ್ಟುಕೊಂದು ಕೊಟ್ಟವ ಅಲ್ಲಿ.
ಹ್ಞೂ
आमच्या ड्रेस.
ಹಾರ ಎಟ್ಟುಕೊಂದು ಕೊಟ್ಟ ಫಂಕ್ಷನ್ದಾರ.
ಹ್ಞೂ ಅವು ಹಾರದ ಮ್ಯಾಗ ಇರ್ತಾವಲ್ಲ, ದೊಡ್ಡ ಸಣ್ಣ ಇವು ಆಟ.
ಹ್ಞೂ.
ಏ ಇಡಿ, ಇದಿಟ್ಟು ಇಡಿ, ಇಡಿ, ಇದಿಟ್ಟು ಇಡಿ.
ಸಾಕು. ಕೈ ತಗೋತೀನಿ ನಾನು.
ಯಾಕೆ ತಕೊಂಡಿ? ಇನ್ನೊಂದು ಸ್ವಲ್ಪ.